Audio Jungle. Audio Jungle.
ಎಲ್ರಿಗೂ ನಮಸ್ಕಾರ, welcome back to Dhanhitha channel. ಇವತ್ತಿನ ರೆಸಿಪಿ ಬೊಂಡ ಸುಕ್ಕ. ಇದನ್ನ ಸ್ಕ್ವಿಡ್ ಅಂತಲೂ ಹೇಳ್ತೀವಿ. ಇವಾಗ ಇದನ್ನು ಯಾವ ಥರ ಮಾಡೋದಂತ ನೋಡೋಣ ಬನ್ನಿ. ನಾನು ಅರ್ಧ ಕೆ ಜಿ ಬೊಂಡಸನ್ನು ತಗೊಂಡಿದ್ದೀನಿ. ನೋಡಿ, ಇದನ್ನ ಈ ಥರ ಕ್ಲೀನ್ ಮಾಡ್ಕೋಬೇಕು. ಇದನ್ನ ಈ ಥರ ಕಟ್ ಮಾಡಿಕೊಂಡು, ಕೆಲವರು ರೌಂಡ್ ಶೇಪಲ್ಲಿ ಕಟ್ ಮಾಡ್ತಾರೆ. ಸೊ ನಾನು ಆಲ್ರೆಡಿ ಇದನ್ನ ಕ್ಲೀನ್ ಮಾಡಿ ತಂದಿದ್ದರು. ಸೊ ನಾನು ಮನೇಲಿ ತಂದ ಕೂಡಲೇ ಈ ಥರ ಒಂದ್ಸಲ ಕ್ಲೀನ್ ಮಾಡ್ಕೋತೀನಿ. ಅದನ್ನ ಒಳಗಡೆ ಟ್ರಾನ್ಸ್ಪರೆಂಟ್ ಇರೋ ಥರ ಇದಿರುತ್ತೆ, ಅದನ್ನ ಕ್ಲೀನ್ ಮಾಡ್ಕೋಬೇಕು. ಕೆಲವರು ಇದನ್ನ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೋತಾರೆ. ನಾನು ಇದನ್ನ ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡಿಕೊಂಡು ಮಾಡ್ತೀನಿ. ಸೊ ಇವಾಗ ನೋಡಿ, ಎಲ್ಲ ಕ್ಲೀನ್ ಮಾಡಿಕೊಂಡು ಚೆನ್ನಾಗಿ ವಾಶ್ ಮಾಡ್ಕೊಂಡು ಇಟ್ಕೋಬೇಕು. ಈ ಥರ ನೀಟಾಗಿ ವಾಶ್ ಮಾಡಬೇಕು. ಇದಕ್ಕೆ ಮಸಾಲ ಮಾಡೋದಕ್ಕೆ ಬೇಕಾಗುವಂಥ ಇಂಗ್ರೀಡಿಯೆಂಟ್ಸ್: ಒಂದು ಎರಡರಿಂದ ಮೂರು ಚಕ್ಕೆ, ಕಾಲು ಟೀ ಸ್ಪೂನಷ್ಟು ಮೆಂತ್ಯಕಾಳು, ಒಂದು ಹಾಫ್ ಟೀ ಸ್ಪೂನಷ್ಟು ಪೆಪ್ಪರ್ ಸೀಡ್, ಒನ್ ಟೇಬಲ್ ಸ್ಪೂನಷ್ಟು ಜೀರಾ, ಟೂ ಟೇಬಲ್ ಸ್ಪೂನಷ್ಟು ಕೊರಿಯಂಡರ್ ಸೀಡ್ಸ್, ಒಂದು ಐದರಿಂದ ಹತ್ತು ಚಿಲ್ಲಿ. ನಾನು ಐದು ಬ್ಯಾಡಗಿ ಮತ್ತು ಗುಂಟೂರು ಚಿಲ್ಲಿನ ತೊಗೊಂಡಿದ್ದೀನಿ. ಸ್ವಲ್ಪ ಗರಂ ಮಸಾಲೆ ತೊಗೊಂಡಿದ್ದೀನಿ, ಎರಡು ಸ್ಟಾರ್, ಗಸಗಸೆ, ಐದರಿಂದ ಆರು ಲವಂಗ, ಹಾಫ್ ಟೇಬಲ್ ಸ್ಪೂನಷ್ಟು ಸೋಂಪು ಕಾಳು. ಇವಾಗ ಒಂದು ಪ್ಯಾನಿಗೆ ಈ ಸ್ಪೈಸಸ್ ಏನಿದೆ ಅದೆಲ್ಲ ಹಾಕಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ವಿದೌಟ್ ಆಯಿಲ್ ಇದನ್ನ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಇವಾಗ ಚಿಲ್ಲಿನ ಆ್ಯಡ್ ಮಾಡಿಕೊಂಡು ರೋಸ್ಟ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ರೋಸ್ಟ್ ಆಗಬೇಕಿದು. ಇದು ಕಂಪ್ಲೀಟ್ ರೋಸ್ಟ್ ಆದ ನಂತರ ಒಂದು ಮಿಕ್ಸಿ ಜಾರಿಗೆ ಇದನ್ನ ಹಾಕಿ ಪೌಡ್ರ್ ಮಾಡ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ಪೌಡ್ರ್ ಆದ ನಂತರ ಒಂದು ಹತ್ತರಿಂದ ಹದಿನೈದು ಬೆಳ್ಳುಳ್ಳಿನ ಆ್ಯಡ್ ಮಾಡಿ ಜಸ್ಟ್ ಕ್ರಷ್ ಮಾಡ್ತೀನಿ. ಈ ಥರ ಕ್ರಷ್ ಮಾಡಿಕೊಂಡು ನೋಡಿ, ಈ ಥರ ಪೌಡ್ರ್ ಆಗಬೇಕು. ಬೆಳ್ಳುಳ್ಳಿ ಹಾಕೋದ್ರಿಂದ ಚೆನ್ನಾಗಿ ಫ್ಲೇವರ್ ಬರುತ್ತೆ. ಇದು ಒಗ್ಗರಣೆ ಮಾಡೋದಕ್ಕೆ ಹಾಫ್ ಜಿಂಜರ್, ಒಂದೆರಡು ಆನಿಯನ್, ಒಂದು ಟೊಮೆಟೊ. ನಾನು ನಾಟಿ ಟೊಮೆಟೊನ ಯೂಸ್ ಮಾಡ್ತಾಯಿದ್ದೀನಿ, ಯಾಕಂದರೆ ಹುಳಿ ನೀರು ಹಾಕಬೇಕಾಗಿಲ್ಲ. ಫಾರಮ್ ಆದರೆ ಎರಡು ತಗೊಳ್ಳಿ. ಸ್ವಲ್ಪ ಕರಿ ಲೀವ್ಸ್, ಎರಡು ಗ್ರೀನ್ ಚಿಲ್ಲಿ. ಇವಾಗ ಒಂದು ಪ್ಯಾನಿಗೆ ಸ್ವಲ್ಪ ಆಯಿಲ್ ಹಾಕಿ ಮಸ್ಟರ್ಡ್ ಸೀಡ್ಸ್, ಕ್ರಷ್ ಮಾಡ್ಕೊಂಡಿರುವಂಥ ಜಿಂಜರ್, ಆನಿಯನ್, ಕರಿ ಲೀವ್ಸ್, ಎರಡು ಗ್ರೀನ್ ಚಿಲ್ಲಿ ಇದನ್ನ ಹಾಕಿ ಫ್ರೈ ಮಾಡ್ಕೋಬೇಕು ಆಯಿಲಲ್ಲಿ. ಟೊಮೆಟೊನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ಕೋತಾ ಇದ್ದೀನಿ.
ಇವಾಗ ವಾಶ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಸ್ಕ್ವಿಡ್ನ, ಅದರಲ್ಲಿರುವಂಥ ನೀರೆಲ್ಲ ತೆಗೆದು ಒಗ್ಗರಣೆ ಜೊತೆ ಆ್ಯಡ್ ಮಾಡ್ಕೋಬೇಕು. ಇವಾಗ ಇದು ಹಾಕಿದ ನಂತರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ವಾಟ್ರ್ ಏನು ಆ್ಯಡ್ ಮಾಡೋದು ಬೇಡ, ಅದರಲ್ಲೇ ವಾಟ್ರ್ ಬಿಡುತ್ತೆ. ಇವಾಗ ಟರ್ಮರಿಕ್ ಪೌಡರ್ ಕಾಲು ಟೀ ಸ್ಪೂನಷ್ಟು ಆ್ಯಡ್ ಮಾಡ್ತಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಮೀಡಿಯಮ್ ಫ್ಲೇಮಲ್ಲಿಟ್ಟು ಫ್ರೈ ಮಾಡ್ಕೊಳ್ಳಿ. ಇವಾಗ ನಾವು ಪೌಡ್ರ್ ಮಾಡ್ಕೊಂಡಿದ್ವಲ್ಲ, ಅದರಲ್ಲಿ ಸ್ವಲ್ಪ ಮಸಾಲಾನ ಇವಾಗ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇನ್ನು ಸ್ವಲ್ಪ ಮಸಾಲಾನ ಅದು ಕಂಪ್ಲೀಟ್ ಬಾಯ್ಲ್ ಆಗುತ್ತಲ್ವ, ಆವಾಗ ಆ್ಯಡ್ ಮಾಡ್ಕೋಬೇಕು. ಈ ಥರ ಆ್ಯಡ್ ಮಾಡೋದ್ರಿಂದ ಸ್ಕ್ವಿಡ್ ಜೊತೆ ಮಸಾಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಇವಾಗ ಒಂದು ಲಿಡ್ನ ಕ್ಲೋಸ್ ಮಾಡಿ ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಅದು ಬಾಯ್ಲ್ ಆಗಲಿ. ಚೆನ್ನಾಗಿ ಬಾಯ್ಲ್ ಆದ ನಂತರ ಮಿಕ್ಸ್ ಮಾಡ್ಕೋಬೇಕು. ಅದರಲ್ಲಿ ಏನು ವಾಟ್ರ್ ಇರುತ್ತೆ ಅದರೆಲ್ಲ ಡ್ರೈ ಆಗಿದೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಬೇಕಾದ್ರೆ ಇವಾಗ ಆ್ಯಡ್ ಮಾಡ್ಕೋಬೋದು. ಆಯಿಲ್ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಈ ಥರ ಆಯಿಲ್ ಬಿಟ್ಟರೆ ಅದು ಚೆನ್ನಾಗಿ ಬೆಂದಿದಂತ ಅರ್ಥ. ಇವಾಗ ಒಂದು ಕಾಲು ಕಪ್ಪಷ್ಟು ನಾನು ತೆಂಗಿನಕಾಯಿ ತುರಿನ ಆ್ಯಡ್ ಮಾಡ್ತಾಯಿದ್ದೀನಿ. ತೆಂಗಿನಕಾಯಿ ಆ್ಯಡ್ ಮಾಡೋದ್ರಿಂದ ರುಚಿಯಾಗಿರುತ್ತೆ. ಇವಾಗ ಸ್ವಲ್ಪ ಮಸಾಲದ ವಾಟರ್ ಇತ್ತು, ಸೊ ಅದನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ವಾಟ್ರ್ ಆ್ಯಡ್ ಮಾಡಿದ ನಂತರ ಸ್ವಲ್ಪ ಮಸಾಲಾನ ಲಾಸ್ಟಿಗೆ ಹಾಕ್ಕೋಬೇಕು. ಕಂಪ್ಲೀಟ್ ಬಾಯ್ಲ್ ಆಗಿದೆ. ಇವಾಗ ಒಂದು ಲಿಡ್ನ ಕ್ಲೋಸ್ ಮಾಡಿ ಅದು ಮಸಾಲೆ ಜೊತೆ ಮಿಕ್ಸ್ ಆಗೋದಕ್ಕೆ ಬಿಡಬೇಕು. ಇವಾಗ ನಾನಿಲ್ಲಿ ಹಾಫ್ ಲೆಮನ್ನ ಸ್ಕ್ವೀಸ್ ಮಾಡ್ತಾಯಿದ್ದೀನಿ. ಇದರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇವಾಗ ಫೈನಲಾಗಿ
ಬೊಂಡಾಸ್ ಅಥವಾ ಸ್ಕ್ವಿಡ್ ಸುಕ್ಕ ರೆಡಿಯಾಗಿದೆ.
ರೆಸಿಪಿನ ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೋಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಟ್ರೈ ಮಾಡಿ ಅಂತ ಹೇಳ್ತಾ, ಈ ರೆಸಿಪಿ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಎಲ್ರಿಗೂ ನಮಸ್ಕಾರ.